ನಮಸ್ಕಾರ, S A Dhavadi number one Karnataka ಅಕ್ಕಿ ಶಬ್ದಾರ್. ಏನು ನನ್ನ ಪ್ರೀತಿಯ ಕುಚುಕುಗಳು ನೇಮ್ ಕೊಟ್ಟಿದ್ದೀರಾ ನೋಡಿ. ಇವತ್ತು ವಿಡಿಯೋ ಬಂದು ಪಟ್ಟಗಳು ನೀವು ಯಾವ ಥರ ಸಾಕ್ತೀರಣ್ಣ, ಚಿಕ್ಕ ಪಟ್ಟಗಳು ಕೆಲವು ಸಿಕ್ಲು ಬಿದ್ದೋಯ್ತವೆ, ಪಟ್ಟಗಳು ಚೆನ್ನಾಗಿ ಬರಬೇಕು ಅಂತ ಅಂದರೆ ಯಾವ ಥರ ಸಾಕ್ತೀರಾ ಅಂತ ಕೇಳಿದ್ದೀರಾ. ಅದಕ್ಕೆ ನಾನು ನಾನು ಏನು ಮಾಡ್ತಾಯಿದ್ದೀನಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನು ಮಾಡೋದು ಎಸ್ ಎ ದವಡಿಲಿ ಇದೇನೆ ನೋಡಿ. ಈಗ ಏನು ಪಟ್ಟ ತೋರಿಸ್ತಾ ಇದ್ದೀನಿ, ಇದು ತೋರ್ಸಮ್ಮ. ಇದು ನೋಡಿ, ಈ ಪಟ್ಟ ಚಿಕ್ಕ ಪಟ್ಟ ಇನ್ನೂ ಕಳ್ಳಿ ಆಗಿಲ್ಲ ನೋಡಿ. ಇಲ್ಲಿ ಪಟ್ಟಗಳು ಅವು ನೋಡಿ, ಚಿಕ್ಕ ಪಟ್ಟಗಳು ಇವು. ಆಮೇಲೆ ಇದೇನೇನು ಅಂತ ತೋರಿಸ್ತೀನಿ. ಇದು ಪುಡಿ ಮಾಡ್ಕೊಂಡಿರೋದು, ಏನೇನು ಪುಡಿ ಅಂತ ಹೇಳ್ತೀನಿ ನೋಡಿ. ಇದೊಂದು ಲಿವರ್ ಟಾನಿಕ್ಕು, ಒಂದು ಗ್ಲಾಸ್ ನೀರು, ಆಮೇಲೆ ಒಂದು ಸಿರಂಜು, ಹಾಂ ಒಂದು ಇದು ನೋಡಿ. ಈಗ ಪಟ್ಟಗಳು ನಿಮ್ಮ ಕಣ್ಣು ಮುಂದೆನೇ ತೋರಿಸ್ತೀನಿ ನೋಡಿ. ಇದು ತೋರಿಸೋದನ್ನ ನಾನು ಹಾಂ ನೋಡಿ, ಇದು ಪುಡಿ ಮಾಡ್ಕೊಂಡಿದ್ದೀನಿ. ಏನೇನು ಪುಡಿ ಅಂತ ಅಂದರೆ, ಇದು ಈ ಪುಡಿ ಬಂದು ಈ ಥರ ಮಿಕ್ಸಿಗೆ ಹಾಕೊಂಡು ಪುಡಿ ಮಾಡ್ಕೊಳ್ಳಿ ನೋಡಿ. ಈ ಥರ ಮಿಕ್ಸಿಗೆ ಪುಡಿ ಆಗಿ ಬಿಡಬೇಕು. ಹ್ಞೂ ನೋಡಿ, ಇದು ಬಂದು ಹೆಸರು ಬೇಳೆ, ಹೆಸರು ಬೇಳೆ ಇದು ನೋಡಿ. ಈ ಥರದ ಹೆಸರು ಬೇಳೆ, ಇದು ಎಲ್ ಡಿ ಡಿ ನೋಡಿ. ಈ ಥರ ಎಲ್ ನೋಡಿ, ಹಿಂಗೆ ಹಿಡಿದ್ರೆ ಎಲ್ ಡಿ ಡಿ ಇರಬೇಕು. ಆಮೇಲೆ ನೋಡಿ, ಕಡಲೆ ಬೀಜ ಒಂದ ನೋಡಿ, ಕಡಲೆ ಬೀಜ ಒಂದು ಇಪ್ಪತ್ತು ಇಪ್ಪತ್ತು ಕಡಲೆ ಬೀಜ ಹಾಕತ್ತೀನಿ, ಎರಡು ಇಡೀ ಬೇಳೆ ನೋಡಿ, ಒಂದಿಡಿ ಗೋಧಿ, ಒಂದಿಡಿ ಗೋಧಿ, ಒಂದಿಡಿ ಹುರ್ಗಡ್ಲೆ. ಹುರ್ಗಡ್ಲೆ ಖಾಲಿ ಆಗಿದೆ, ಸ್ವಲ್ಪ ಇತ್ತು, ಅದಕ್ಕೆ ಹುರ್ಗಡ್ಲೆ ಒಂದಿಡಿ. ಅದನ್ನ ಹಾಕೊಂಡು ಈ ಥರ ಪುಡಿ ಮಾಡ್ಕೊತೀನಿ. ಈ ಥರ ಪುಡಿ ಮಾಡ್ಕೊಂಡು ಇಕ್ಕತ್ತೀನಿ ನೋಡಿ. ಈಗ ಪಟ್ಟಗಳು ತೋರಿಸ್ತೀನಿ ನಿಮಗೆ ನೋಡಿ. ಇದು ಒಂದು ಜೊತೆ ಪಟ್ಟ ತೋರ್ಸೋಣ ನೋಡಿ. ಇದು ಎರಡು ಪಟ್ಟನು ನೋಡ್ಕೊಳ್ರಿ ನೀವು, ಒಂದೇ ಥರ ಬಂದವೆ, ಯಾವುದು ಸೀಕಲು ಬಿದ್ದಿಲ್ಲ, ನೀಟಾಗಿ. ಇದನ್ನ ಹೆಂಗೆ ಮಾಡ್ತೀವಿ ಅಂತ ಹೇಳಿದ್ರೆ ಆ ಥರ ನೀವು ಏನು ಪಟ್ಟ ತೋರಿಸ್ತೆ ಹಂಗೆ ಬರ್ತದೆ ನೋಡಿ. ಇದೊಂದು ಪಟ್ಟನಾ ನೋಡಿ, ಇದ್ರದ್ದೊಂದು ಪಟ್ಟ ನೋಡಿ, ಇದೊಂದು ಪಟ್ಟ ನೋಡಿ, ಇದು ಒಂದು ಪಟ್ಟ. ಇದು ನಾವು ಹೆಂಗೆ ಸಾಕ್ತೀವಿ ಅನ್ನೋದು ನಿಮ್ಗೆ ತೋರಿಸ್ತೀನಿ ಈಗ ನೋಡಿ. ಇದು ಇದೆ ನೋಡಿ, ಈ ಥರ ಪಟ್ಟಗಳು ಸೀಕಲು ಬೀಳಲ್ಲ, ಅದನ್ನ ನಾವು ನೋಡ್ಕೋಬೇಕು. ನಾವು ನೋಡ್ಕೊಂಡು ಅದು ನೀಟಾಗಿ ನಿಗಾ ಇಟ್ಕೊಂಡ್ರೆ ಸೀಕಲು ಬೀಳಲ್ಲ ನೋಡಿ. ಈಗ ನೋಡಿ, ಇದು ಒಂದು ಡಬ್ ತಗೋತೀನಿ ಒಂದು ಅಕ್ಕಿಗೆ ನೋಡಿ, ತೋರ್ಸಮ್ಮ. ಒಂದು ಪಟ್ಟಾಗೆ ನಾವು ನೋಡಿ, ಇದು ಬಂದೆ ಒಂದು ಪಟ್ಟಾಗೆ ನೋಡಿ, ಎರಡು ಪಟ್ಟ ನೋಡಿ, ಮೂರು ಪಟ್ಟಾಗಿದ್ದು ಈ ಥರ ಮಾಡ್ಕೊಂಡ್ವಾ ಮೂರು ಪಟ್ಟಾಗೆ. ನೋಡಿ ನೀರು ನಿಮಗೆ ಲೈವಲ್ಲಿ ತೋರಿಸ್ತಾ ಇದ್ದೀನಿ, ಆ ಥರ ಮಾಡ್ಕೊಳ್ಳಿ. ಪಟ್ಟಗಳು ವೀಕ್ ಆಗಬಾರ್ದು ಅಂದರೆ ಅವು ತಾಯಿನೂ ಕಕ್ಲಿ, ನೀವು ಏನು ಮಾಡ್ಕೋಬೇಕು ಅನ್ನೋದು ತೋರಿಸ್ತಾ ಇದ್ದೀನಿ. ಆಮೇಲೆ ನೋಡಿ ಇದಕ್ಕೆ ಲಿವರ್ ಟಾನಿಕ್ಕು ಒಂದು ಮೂರು ಡ್ರಾಪ್ಸು. ನೋಡಿ ಇಲ್ಲಿ ನೋಡಿ ಮೂರು ಡ್ರಾಪ್ಸು ತೋರ್ಸಮ್ಮ. ಒಂದು, ಎರಡು, ಮೂರು, ನಾಲ ನಾಲ್ಕು ಹಾಕೊಂಡ್ರಾ? ನೋಡಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳಿ, ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರಾ? ನೋಡಿ ನೀಟಾಗಿ ಮಿಕ್ಸ್ ಆಗಲಿ. ನಾನು ಹೇಳೋದಷ್ಟೇ. ಆಮೇಲೆ ನೀರು ಯಾವ ಥರ ಇರಬೇಕು ಅಂತ ನಿಮ್ಗೆ ಲೈವಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ನೀರಿರಲಿ, ಈ ಥರ ನೀರು ನೋಡಿದ್ರಾ? ಈ ಥರ ಮಿಕ್ಸ್ ಮಾಡ್ಕೊಂಡ ನೋಡಿ ಈ ಥರದ್ದು ಒಂದು ಸಿರಂಜು ನೋಡಿ, ಈ ಥರದ್ದು ಒಂದು ಸಿರಂಜು ಮಾಡ್ಕೊಳ್ರಿ. ಈ ಥರ ಅಂಗಡಿಲಿ ಸಿಗುತ್ತೆ. ಇದು ಇಪ್ಪತ್ತು ಎಮ್ ಎಲ್ ಇದು. ನೋಡಿ ನಾನು ಮಿಕ್ಸ್ ಮಾಡಿದ್ದೀನಾ ನೋಡಿ, ಇಪ್ಪತ್ತು ಎಮ್ ಎಲ್ ತಗೊಂಡಿದ್ದೀನಿ, ಇಪ್ಪತ್ತು ಎಮ್ ಎಲ್. ಇದನ್ನೇನು ಮಾಡ್ತೀನಿ ನೋಡಿ, ಪಟ್ಟಗಳಿಗೆ ನೋಡಿ ಈ ಥರ ಓಪನ್ ಮಾಡಿದೆ ನೋಡಿ, ನೋಡಿ ಹೊಡೆದೆ, ಹೊಡೆದ್ನಾ? ಇದು ಮುಂದೆ ಇಕ್ತೀನಿ, ಆ ತಾಯಿ ಮಿಕ್ಕಿದ್ ಕಕ್ಬೇಕು. ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಪಟ್ಟಗಳು ತಾಳೆ ನೋಡಿ ನೀಟಾಗಿ ನಾನು ಏನು ಹೊಡಿತಾ ಇದ್ದೀನಿ ನೋಡ್ಕೊಳ್ಳಿ. ನೋಡಿ ಹೊಡೆದ್ನಾ? ಈಗ ಇನ್ನೊಂದು ಪಟ್ಟ ಐತೆ, ಅದು ಎರಡಕ್ಕೂ ಹೊಡ್ಕೊಳ್ಳಿ. ನೋಡಿ ಇದು ಈ ಪಟ್ಟ, ಇದಕ್ಕೂ ನೋಡಿ ಈ ಥರ ಹೊಡ್ಕೊಂಬಿಡಿ. ನೋಡಿ ಈಗ ಹೊಡ್ಕೊಂಡ್ರಾ? ಇವಾಗ ಏನೋ ಇಷ್ಟು ಮಿಕ್ತು. ನಾನು ಹೇಳೋದು ಒಂದೊಂದು ಸಿರಂಜ ಹೊಡೆಯೋದು, ಇದು ಎಕ್ಸ್ಟ್ರಾ ಆಗಿದ್ದಕ್ಕೆ ನೋಡಿ.
ನೋಡಿ, ಇವಾಗ ಈ ಪಟ್ಟಗಳಿಗೆ ಏನೈತೆ, ನಾನು ಈ ಥರ ಹೊಡ್ಕೊಂಡೆ. ಏನು ನಾನು ಮಿಕ್ಸ್ ಮಾಡಿದ್ದು ವೀಡಿಯೋ ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡೆ. ನಾನು ಏನು ಮಾಡಿದ್ದೀನಿ ಆ ಥರ ಈ ಪಟ್ಟಗಳಿಗೆ ಹಿಂಗೆ ಹೊಡ್ಕೊಂಬಂದರೆ ಒಂದೇ ಥರ ಪಟ್ಟಗಳು ಬೆಳೆಯುತ್ತೆ, ಏನು ಸೀಕ್ಲಾಗೋದಿಲ್ಲ. ಆಮೇಲೆ ತಾಯಿಗೆ ಏನು ಮಾಡ್ತೀರ, ಮಾಮೂಲಿ ಒಂದಿಡಿ ನೆನೆಸ್ಬಿಟ್ಟು ನೆನ್ಸಾಕ್ಬೇಕು ತಾಯಿಗೆ. ನಾನು ಇದು ತೋರಿಸಿದ್ದು ಡ್ರೈ, ಒಂದು ಒಂದಿಡಿ ಬಂದು ನೆನೆಸ್ಬಿಟ್ಟು ಹೆಸ್ರು ಬೇಳೆ, ಕಡಲೆ ಬೀಜ ಏನು ಅದೇನು ಕೊಡೋದು ಬೇಡ, ಇದ್ರಲ್ಲಿ ಕೊಟ್ಟಿರ್ತೀನಿ. ಹುರ್ಗಡ್ಲೆ ಒಂದು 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 ಇಡಿ, ಒಂದು ಗೋಧಿ ಒಂದು ಇಷ್ಟು ಇಷ್ಟು ಗೋಧಿ ಮಿಕ್ಸ್ ಮಾಡಿಬಿಟ್ಟು ಒಂದು ಇಡೀ ಹಾಕ್ಲಿ ನೆನೆಸ್ಬಿಟ್ಟು, ಅವು ಚೆನ್ನಾಗಿ ತಿಂದು ಇವು ಕಕ್ತವೆ. ಅವಾಗ ಏನು ನಾನು ಪಟ್ಟ ಫಸ್ಟು ತೋರಿಸ್ದೆ ಅದೇ ಥರ ಸೀಕ್ಲಿಲ್ದಂಗೆ ಬರ್ತವೆ. ನೋಡಿ, ಈ ಮೂರು ಪಟ್ಟನೂ ಚಿಕ್ಕ ಪಟ್ಟಗಳು ಒಂದೇ ಥರ ಬಂದವೆ, ಸೀಕ್ಲೇನಿಲ್ಲ. ಇನ್ನು ನೋಡಿ, ಪುಕ್ಕ ನೋಡ್ರೆ ಗೊತ್ತಾಗುತ್ತೆ ನಿಮಗೆ ನೀಟಾಗಿ ಬರ್ತವೆ ಅಂತ. ಬಾರಮ್ಮ, ನೋಡಿ ಪುಕ್ಕಗಳು ನೀಟಾಗಿ ಹಿಂಗೆ ಬರ್ತವೆ. ಈ ಥರ ಬಂದಾಗ, ಈ ಥರ ಎಲ್ಲೋ ಇದು ಬಂದಾಗ ಪುಕ್ಕ ನೀಟಾಗಿ ಬಂದರೆ ಅಕ್ಕಿ ಹೆಲ್ತಿಯಾಗಿದೆ ಅಂತ, ಚೆನ್ನಾಗಿದೆ, ಏನೋ ಕಾಯಿಲೆ ಇಲ್ಲ ಅಂತ. ಇವು ನಾನು ದವಡಿಲಿ ಎಸ್ ಎ ದವಡಿಲಿ ನಾನು ಮಾಡ್ಕೊಳ್ಳೋದು. ಸುಮಾರು ಜನ ನನ್ನ ವೀಡಿಯೋ ಹಣ ಮಾಡೋಣ, ನೀವೇನು ಮೇವು ಕೊಡ್ತೀರಾ ನಮಗೆ ಗೊತ್ತಾಗ್ತಾಯಿಲ್ಲ ಅಂತ ಹೇಳಿದರೆ, ನಾನೇನು ಕದ್ದು ಮುಚ್ಚಿ ಯಾವುದು ಇಕ್ಕಲ್ಲ. ಎಸ್ ಎ ದವಡಿಲಿ ನಿಮ್ಮ ಮನೇಲಿ ಅಕ್ಕಿ ಸಾಕಿದ್ರೇನು, ನನ್ನ ಮನೇಲಿ ಅಕ್ಕಿ ಸಾಕಿದ್ರೇನು, ನೀವು ಅಕ್ಕಿ ಹರ್ಸಿದ್ರೇನು, ನಾನು ಅಕ್ಕಿ ಹರ್ಸಿದ್ರೇನು, ಶೋಕ್ದಾರ ಅಂದಮೇಲೆ ಎಲ್ಲರೂ ಒಂದೇ ಎಸ್ ಎ ದವಡಿಲಿ. ಅದಕ್ಕೆ ನಾನು ಏನು ಮಾಡಿದ್ದೀನಿ ಅದು ರಿಯಾಲಿಟಿಗೆ ತೋರಿಸಿದ್ದೀನಿ. ಪಟ್ಟಗಳು ಲೈವಲ್ಲಿ ತೋರಿಸಿದ್ದೀನಿ ಯಾವ ಥರ ಇದೆ ನನ್ನ ಪಟ್ಟಗಳು. ನೋಡಿ, ಆ ಪಟ್ಟಗಳು ಒಂದು ಸಾಕಿದ್ದೀನಿ, ಅದು ಹೆಂಗೆ ಬಂದೈತೆ ಅಂತ ತೋರಿಸ್ತೀನಿ. ನೋಡಿ, ಇದು ಇನ್ನು ಕಳ್ಳಿ ಆಗಿಲ್ಲ, ಚಿಕ್ಕ ಪಟ್ಟ ಚೆನ್ನಾಗಿ ಬಂದೈತೆ. ನೋಡಿ, ಇದು ಇನ್ನು ಕಳ್ಳಿ ಆಗಿಲ್ಲ, ಚಿಕ್ಕ ಪಟ್ಟ. ಈ ಥರ ಪಟ್ಟಗಳು ಚೆನ್ನಾಗಿ ಬಂದಿದೆ. ಇದು ಆಲ್ರೆಡಿ ನಾವು ಕಿತ್ತಿ ಸಾಕಿರೋದು, ಅಮ್ಮ ಸಾಕಿದ್ರೆ ಇನ್ನೂ ಸೈಜ್ ಬರುತ್ತೆ. ನಾವು ಇಷ್ಟು ಪಟ್ಟದಲ್ಲೇನೆ ಒಂದು ಮೀಡಿಯಮ್ ಆದಾಗ ಕಿತ್ತಿ ಸಾಕಿರೋ ಅಂತ ಅಕ್ಕಿ ಈ ಥರ ಇದೆ. ಅದು ಅಮ್ಮನೇ ಸಾಕಿದ್ರೆ ಇನ್ನೂ ಸೈಜ್ ಬರುತ್ತೆ. ನಮ್ಗೆ ಬೇಡ, ಫಿಟ್ನೆಸ್ ಈ ಥರ ಇದ್ರೆ ಎಂಟು ಅವರು, ಒಂಬತ್ತು ಅವರು, ಏಳು ಅವರು, ಆರು ಅವರ್ ಮಿಸ್ ಇಲ್ದಂಗೆ ಅಕ್ಕಿ ಆಡ್ತಾರೆ. ಫಿಟ್ನೆಸ್ಸಲ್ಲಿ ಇಕ್ಕರೆ ಆಡೋ ಗುಣಗಳು ಇರಬೇಕು. ಪಟ್ಟಕ್ಕೆ ಸಾಕೋದು ಇಷ್ಟೇನೆ. ಎಸ್ ಎ ದವಡಿಲಿ ರಿಯಾಲಿಟಿ ಎಲ್ಲ ಹೊಸ ಶಬ್ದವ್ರಿಗೆ ಹೆಲ್ಪ್ ಆಗಲಿ ಅಂತ ತೋರಿಸಿದ್ದೀನಿ. ತಾಳ್ಮೆಯಿಂದ ಏನು ಹೇಳ್ಕೊಟ್ಟಿರ್ತೀನಿ ಆ ಥರ ಮಾಡಿದ್ರೆ ಸಕ್ಸಸ್ ಕಾಣುತ್ತೆ. ಮತ್ತು ನೀಟಾಗೆ ತೋರಿಸ್ಬೇಕು, ನೀರು ತೋರಿಸ್ಬೇಕು ಅಕ್ಕಿಗಳಿಗೆ. ಮರಿ ಮಾಡಿರೋದಕ್ಕೆ ಎರಡು ಟೈಮ್ ನೀರು ತೋರಿಸಿ, ಇಲ್ಲಾಂದ್ರೆ ಗೂಡಲ್ಲಿ ನಿಮ್ಗೇನೋ ಕೆಲಸ ಕಾರ್ಯ ಇದ್ದರೆ ಬಾಟ್ಲಲ್ಲಿ ನೀರು ಕಟ್ಬಿಟ್ಟೋಗಿ ಅದು ಅಮ್ಮಕ್ಕೆ ತಿಂದು ಕಕ್ತದೆ. ಯಾಕೆ ಅಂದರೆ ಅದು ನೀಟಾಗಿ ಇದಾಗಬೇಕು. ಆಮೇಲೆ ಇದು ಲಿವರ್ ಟಾನಿಕ್ ಇದು ಮಿಕ್ಸ್ ಮಾಡಿದ್ಮೇಲೆ ಈ ಥರ ಕೊಡಿ, ಮೂರು ಡ್ರಾ ನಾಲ್ಕು ಡ್ರಾಪ್ ಹಾಕೊಂಡು ಮಿಕ್ಸ್ ಮಾಡಿಬಿಟ್ಟು ಒಂದು ಸಿರಂಜ್ ಇಪ್ಪತ್ತು ಎಮ್ ಎಲ್ ಆ ತಾಯಿ ಕಕ್ಲಿ. ಏನೇ ಅಂದರೆ ಒಂದೂವರೆ ಸಿರಂಜ್ ಅಷ್ಟೇ, ಅದ್ರ ಮೇಲೆ ಜಾಸ್ತಿ ಕೊಡೋಕ್ಕೋಗ್ಬೇಡಿ. ಪಟ್ಟ ನೂರಕ್ಕೆ ನೂರು ಸೀಕ್ಲಿಲ್ದಂಗೆ ಬರ್ತದೆ. ನಾನು ನೋಡಿ ಒಂದು ಪಟ್ಟ ತೋರಿಸ್ತಾ ಇಲ್ಲ ನಿಮಗೆ, ಇನ್ನು ಅಕ್ಕಿಗಳು ನಾನು ಕೊಟ್ಟಿದ್ದೀನಿ ನೋಡಿ. ಈ ಮೂರು ಪಟ್ಟನ ತೋರಿಸಿ ಯಾವ ಥರ ಅವೆ ಅಂತ ಲೈವಲ್ಲಿ ತೋರಿಸಿ, ಮತ್ತು ಇದು ತೋರಿಸಿದ್ದೀನಿ. ಆ ಪಟ್ಟಗಳು ಹಂಗೆ ಬರುತ್ತೆ, ನೀಟಾಗಿ ಸಕ್ಕರೆ. ಇನ್ನೊಂದು ಸತಿ ತೋರ್ಸಮ್ಮ ಈ ಪಟ್ಟಗಳು.
ನೋಡಿ, ಇದು ಈ ಈ ಥರ ನೀಟಾಗಿ ಬರ್ತವೆ. ಈ ಥರ ನೋಡಿ, ಬೆಚ್ಚಗಿರಬೇಕು, ನೀಟಾಗಿ ಇಕ್ಕಳ್ಳಿ, ಗೂಡು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಯಾವುದೇ ರೀತಿ ಅಮ್ಮಗಳು ಆ ಥರ ಬರಲ್ಲ, ಸೊಳ್ಳೆ ಕಚ್ದಂಗೆ ನೋಡ್ಕೊಳ್ಳಿ. ನೀಟಾಗಿರಬೇಕು, ಸೊಳ್ಳೆ ಗಿಳ್ಳೆ ಕಚ್ಚಬಾರ್ದು. ನೀಟಾಗಿದ್ರೆ ನೀಟಾಗಿ ಪಟ್ಟಗಳು ಬರ್ತವೆ. ಮತ್ತು ನಾನು ಹೇಳೋದಷ್ಟೇ ನೋಡಿ, ನಮ್ಮ ಮಿಸ್ಸಸ್ ಅರುಣ್ ಕುಮಾರಿ ಅವರು ಅಂತ ಅವರೇ ಅವರೇ ಕ್ಯಾಮ್ರಾಮ್ಯಾನು, ಅವ್ರ ಸಪೋರ್ಟ್ ಇರ್ತದೆ ನಿಮಗೆ ಅಕ್ಕಿ ಕೊಡೋದ್ರಲ್ಲಿ. ಕೊಡಿ, ಹೊಸ ಶಬ್ದದಲ್ಲಿ ಬರಲಿ, ಬೆಳೀಲಿ ಅಂತ ಅವ್ರ ಆಶೀರ್ವಾದನೂ ಇರುತ್ತೆ. ಯಾಕೆಂದರೆ ಇಲ್ಲಿ ನಮ್ಮ ಫ್ಯಾಮಿಲಿಲಿ ಎಲ್ಲರೂ ಒಗ್ಗಟ್ಟಿದ್ರೆ, ಚೆನ್ನಾಗಿದ್ರೇ ಅಕ್ಕಿ ಶೋಕಲ್ಲಿ ನಾವು ಅಕ್ಕಿ ಒಬ್ಬರಿಗೆ ಫ್ರೀಯಾಗಿ ಕೊಡೋಕ್ಕಾಗೋದು. ಮತ್ತು ಕೆಲವರು ನಾನು ಅಕ್ಕಿ ಕೊಡ್ತಿದ್ರೆ, ಕೆಲವರು ಅದೇನೋ ಅವ್ರು ಹುಡ್ಕೊಂಡಿದ್ದಾರೆ, ಅದೇನಕ್ಕೆ ಅಂತ ಗೊತ್ತಿಲ್ಲ. ಅದು ನಾನು ಹೇಳೋದಷ್ಟೇ. ನನ್ನ.